ಗಣಪತಿ ಶಾರದಾ ಗುರುಭ್ಯೋ ನಮಃ ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಚ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಶ್ರೋತೃಗಳಿಗೆ ಶ್ರೀ ಶಿವಪುರಾಣದ ರುದ್ರ ಸಂಹಿತೆಯ ಯುದ್ಧಕಾಂಡದ ಭಾಗಗಳಲ್ಲಿ ಅಂಧಕಾಸುರನ ಕಥೆಯನ್ನು ಕಳೆದ ಅಧ್ಯಾಯದಿಂದ ಕೇಳುತ್ತಿದ್ದೇವೆ ಅಂಧಕಾಸುರನು ಶಿವೆಯು ಶಿವನ ಕಣ್ಣುಗಳನ್ನು ಮುಚ್ಚಿದಾಗ ಉಂಟಾದ ಅಂಧಕಾರದಲ್ಲಿ ಆತನ ಜನ್ಮವಾಯಿತು ಆ ಅಂಧಕಾಸುರನನ್ನು ಶಿವೆಯೇ ರಕ್ಷಿಸಿ ಮುಂದೆ ಶಂಕರನನ್ನು ಕುರಿತು ತಪಸ್ಸು ಮಾಡಲು ಬಂದ ಹಿರಣ್ಯಾಕ್ಷನಿಗೆ ಪುತ್ರನಾಗಿ ಕರುಣಿಸಿದ್ದಾರೆ ಸುನತ್ ಕುಮಾರರು ಹೇಳುತ್ತಾರೆ ವ್ಯಾಸರೇ ವರಾಹ ರೂಪಧಾರಿ ಶ್ರೀಹರಿಯು ಹೀಗೆ ಸಹೋದರನನ್ನು ಕೊಂದಾಗ ಹಿರಣ್ಯಕಶಿಪುವು ಈತ ಹಿರಣ್ಯಾಕ್ಷನ ಸೋದರನಾಗಿದ್ದಾನೆ ಶೋಕ ಮತ್ತು ಕ್ರೋಧದಿಂದ ಉರಿದಿದ್ದನು ಶ್ರೀಹರಿಯೊಂದಿಗೆ ವೈರವನ್ನು ಮಾಡುತ್ತಾ ಅವನು ಸಂಹಾರ ಪ್ರೇಮಿ ವೀರ ಅಸುರರಿಗೆ ಪ್ರಜೆಯನ್ನು ವಿನಾಶಗೊಳಿಸಲು ಆಜ್ಞಾಪಿಸಿದನು ಆಗ ಆ ಸಂಹಾರ ಪ್ರಿಯ ಅಸುರರು ಒಡೆಯನ ಅಪ್ಪಣೆಯನ್ನು ವಹಿಸಿ ದೇವತೆಗಳನ್ನು ಮತ್ತು ಪ್ರಜೆಗಳನ್ನು ನಾಶ ಮಾಡತೊಡಗಿದರು ಹೀಗೆ ಆ ದುಷ್ಟ ಚಿತ್ತವುಳ್ಳ ಅಸುರರಿಂದ ದೇವಲೋಕವೆಲ್ಲ ಚೆಲ್ಲಾಪಿಲ್ಲಿಯಾಯಿತು ಆಗ ದೇವತೆಗಳು ಸ್ವರ್ಗವನ್ನು ಬಿಟ್ಟು ಗುಪ್ತ ರೂಪದಿಂದ ಭೂತಳದಲ್ಲಿ ಸಂಚರಿಸತೊಡಗಿದರು ಇತ್ತ ಸಹೋದರನ ಮೃತ್ಯುವಿನಿಂದ ದುಃಖಿಯಾದ ಹಿರಣ್ಯಕಶಿಪು ಸಹೋದರನಿಗೆ ಜಲಾಂಜಲಿಯನ್ನಿತ್ತು ಅವನ ಪತ್ನಿಯೇ ಮೊದಲಾದವರಿಗೆ ಧೈರ್ಯ ತುಂಬಿದನು ಅನಂತರ ಆ ದೈತ್ಯ ರಾಜನು ನಾನು ಅಜೇಯ ಅಜರ ಅಮರನಾಗುವೆನು ನನ್ನೊಬ್ಬನದೇ ಏಕಚಕ್ರ ಸಾಮ್ರಾಜ್ಯ ಇದ್ದು ನನಗೆ ಪ್ರತಿ ದ್ವಂದ್ವಿಯು ಯಾರೂ ಇರಬಾರದು ಎಂದು ಯೋಚಿಸಿದನು ಹೀಗೆ ನಿಶ್ಚಯಿಸಿಕೊಂಡು ಅವನು ಮಂದರಾಚಲಕ್ಕೆ ಹೋಗಿ ಅಲ್ಲಿ ಒಂದು ಗುಹೆಯಲ್ಲಿ ಅತ್ಯಂತ ಘೋರ ತಪಸ್ಸಿಗೆ ತೊಡಗಿದನು ಆಗ ಅವನು ಕಾಲಿನ ಹೆಬ್ಬೆಟ್ಟು ತುದಿಯಲ್ಲಿ ನಿಂತಿದ್ದನು ಭುಜಗಳನ್ನು ಮೇಲಕ್ಕೆ ಚಾಚಿ ದೃಷ್ಟಿಯನ್ನು ಆಕಾಶದತ್ತ ನೆಟ್ಟಿದ್ದನು ಅವನ ತಪಸ್ಸಿನಿಂದ ಸಂತಪ್ತರಾದ ದೇವತೆಗಳ ಮುಖಗಳು ವಿಕೃತವಾದವು ಅವರು ಸ್ವರ್ಗವನ್ನು ಬಿಟ್ಟು ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮ ದೇವರಲ್ಲಿ ತಮ್ಮ ದುಃಖವನ್ನು ತೋಡಿಕೊಂಡರು ವ್ಯಾಸರಿ ಈ ದೇವತೆಗಳು ಹೀಗೆ ಹೇಳಿದಾಗ ಸ್ವಯಂಭೂ ಬ್ರಹ್ಮದೇವರು ಭೃಗು ದಕ್ಷಾದಿಗಳೊಂದಿಗೆ ಆ ದೈತ್ಯೇಶ್ವರನ ಆಶ್ರಮಕ್ಕೆ ಹೋದರು ತನ್ನ ತಪಸ್ಸಿನಿಂದ ಸಮಸ್ತ ಲೋಕಗಳನ್ನು ಸಂತಪ್ತಗೊಳಿಸಿದ ಆ ಹಿರಣ್ಯ ಕಶಿಪು ವರವನ್ನು ಕೊಡಲು ಬಂದಿರುವ ಪದ್ಮ ಬ್ರಹ್ಮದೇವರನ್ನು ತನ್ನ ಮುಂದೆ ನೋಡಿದನು ಪಿತಾಮಹನು ಅವನಲ್ಲಿ ವರವನ್ನು ಬೇಡು ಎಂದು ಹೇಳಿದನು ಆಗ ಮೋಹಿತನಾಗದ ಬುದ್ಧಿಯುಳ್ಳ ಅಸುರನು ವಿದಾತನ ಆ ಮಧುರ ಮಾತನ್ನು ಕೇಳಿ ಆ ಹಿರಣ್ಯಕಶಿಪು ಹೀಗೆಂದನು ಐಶ್ವರ್ಯ ಶಾಲೆ ಪ್ರಜಾಪತಿಯೇ ಪಿತಾಮಹನೇ ಸ್ವರ್ಗದಲ್ಲಿ ಭೂತಳದಲ್ಲಿ ಹಗಲಿನಲ್ಲಿ ರಾತ್ರಿಯಲ್ಲಿ ಮೇಲೆ ಕೆಳಗೆ ಎಲ್ಲಿಯೂ ಶಸ್ತ್ರಗಳಿಂದ ಪಾಶ ವಜ್ರ ಶುಷ್ಕ ವೃಕ್ಷ ಪರ್ವತ ಜಲ ಪತ್ನಿ ಶತ್ರು ಪ್ರಹಾರದಿಂದ ದೇವತೆಗಳಿಂದ ದೈತ್ಯರಿಂದ ಮುನಿಗಳಿಂದ ಸಿದ್ಧರಿಂದ ಹೆಚ್ಚೇನು ನಿನ್ನಿಂದ ರಚಿಸಲ್ಪಟ್ಟ ಯಾವುದೇ ಜೀವಿಯ ಕೈಯಿಂದ ನನಗೆ ಮೃತ್ಯು ಭಯವಿರಬಾರದು ಇದನ್ನು ನಾನು ಬಯಸುತ್ತಿರುವೆನು ಸುನತ್ ಕುಮಾರರು ಹೇಳುತ್ತಾರೆ ಮುನಿಯೇ ಹಿರಣ್ಯಕಶಪುವಿನ ಅಂತಹ ಮಾತನ್ನು ಕೇಳಿ ಪದ್ಮಸಂಭವ ಬ್ರಹ್ಮದೇವರ ಮನಸ್ಸಿನಲ್ಲಿ ದಯೆಯ ಭಾವ ಜಾಗೃತವಾಯಿತು ಅವರು ಮನಸ್ಸಿನಲ್ಲೇ ವಿಷ್ಣುವನ್ನು ವಂದಿಸಿ ದೈತ್ಯೇಂದ್ರನೇ ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು ಆದ್ದರಿಂದ ನಿನಗೆ ಎಲ್ಲ ವಸ್ತುಗಳು ಪ್ರಾಪ್ತವಾಗುವವು ನೀನು ತೊಂಬತ್ತಾರು ಸಾವಿರ ವರ್ಷ ತಪಸ್ಸು ಮಾಡಿರುವೆ ಈಗ ನಿನ್ನ ಕಾಮನೆಯು ಪೂರ್ಣವಾಗಿದೆ ಆದ್ದರಿಂದ ತಪಸ್ಸಿನಿಂದ ವಿಮುಖನಾಗಿ ದಾನವರ ರಾಜ್ಯವನ್ನು ಅನುಭವಿಸು ಎಂದು ಹೇಳಿದರು ಬ್ರಹ್ಮದೇವರ ಮಾತನ್ನು ಕೇಳಿ ಹಿರಣ್ಯಕಶಿಪುವಿನ ಮುಖವು ಪ್ರಸನ್ನತೆಯಿಂದ ಅರಳಿತು ಹೀಗೆ ಪಿತಾಮಹನು ಅವನನ್ನು ದಾನವರಾಜ್ಯಕ್ಕೆ ಅಭಿಷಿಕ್ತಗೊಳಿಸಿದಾಗ ಅವನು ಉತ್ಪನ್ನನಾದನು ಮತ್ತು ಮೂರು ಲೋಕಗಳನ್ನು ನಾಶ ಮಾಡಲು ವಿಚಾರ ಮಾಡತೊಡಗಿದನು ಮತ್ತೆ ಅವನು ಸಮಸ್ತ ಧರ್ಮಗಳನ್ನು ನಾಶಗೊಳಿಸಿ ಸಂಗ್ರಾಮದಲ್ಲಿ ದೇವತೆಗಳೆಲ್ಲರನ್ನೂ ಗೆದ್ದುಕೊಂಡನು ಆಗ ದೇವತೆಗಳು ಓಡಿ ವಿಷ್ಣುವಿನ ಬಳಿಗೆ ಹೋದರು ಅಲ್ಲಿ ಶ್ರೀಹರಿಯು ದೇವತೆಗಳ ಮತ್ತು ಮುನಿಗಳ ದುಃಖದ ಕಥೆಯನ್ನು ಕೇಳಿ ಅವರಿಗೆ ಆಶ್ವಾಸನೆಯನ್ನು ಕೊಡುತ್ತಾ ಶೀಘ್ರವಾಗಿ ಆ ದೈತ್ಯನನ್ನು ವಧಿಸುವುದಾಗಿ ಮಾತುಕೊಟ್ಟನು ಆಗ ದೇವತೆಗಳು ತಮ್ಮ ಸ್ಥಾನಗಳಿಗೆ ಮರಳಿ ಹೋದರು ಅನಂತರ ಮಹಾತ್ಮ ವಿಷ್ಣು ಅರ್ಧ ಸಿಂಹ ಮತ್ತು ಅರ್ಧ ಮನುಷ್ಯ ನರಸಿಂಹ ರೂಪವನ್ನು ಧರಿಸಿದನು ಅದು ಅತ್ಯಂತ ಭಯಂಕರ ಹಾಗೂ ವಿಕರಾಳವಾಗಿ ಕಂಡುಬರುತ್ತಿತ್ತು ಅವನ ಬಾಯಿಯು ಬಹಳವಾಗಿ ಅಗಲವಾಗಿದ್ದು ಸುಂದರ ಮೂಗು ಇದ್ದು ಉಗುರುಗಳು ಹರಿತವಾಗಿದ್ದವು ಹೊತ್ತಿನಲ್ಲಿ ಕೇಸರಗಳು ಹಾರಾಡುತ್ತಿದ್ದವು ಗಾಡೆಗಳೇ ಆಯುಧಗಳಾಗಿದ್ದವು ಅವನಿಂದ ಕೋಟಿ ಕೋಟಿ ಸೂರ್ಯರಂತಹ ಪ್ರಭೆಯು ಚಿಮ್ಮುತ್ತಿತ್ತು ಅವನ ಪ್ರಭಾವವು ಪ್ರಳಯ ಕಾಲದ ಅಗ್ನಿಯಂತಿತ್ತು ಹೆಚ್ಚೇನು ಹೇಳುವುದು ಆ ರೂಪವು ಜಗನ್ಮಯವಾಗಿತ್ತು ಇದೇ ರೂಪದಿಂದ ಅವನು ಭಗವಾನ್ ಭಾಸ್ಕರನ ಹಸ್ತಾಚಲಕ್ಕೆ ಸರಿದಾಗ ಅಸುರನ ನಗರವನ್ನು ಪ್ರವೇಶಿಸಿದನು ಆ ಅತುಲ ಪ್ರಭಾವಶಾಲಿ ನರಸಿಂಹನನ್ನು ನೋಡಿ ಎಲ್ಲ ದೈತ್ಯರು ಒಟ್ಟಿಗೆ ಅವನ ಮೇಲೆ ಎರಗಿದರು ಆಗ ಅದ್ಭುತ ಪರಾಕ್ರಮಿ ನರಸಿಂಹನು ಬಲಶಾಲಿಗಳಾದ ದೈತ್ಯರೊಂದಿಗೆ ಯುದ್ಧ ಮಾಡಿ ಕೊಂದು ಹಾಕಿದನು ಅನೇಕರನ್ನು ಹಿಡಿದು ಮುರಿದು ಸಾಯಿಸಿದನು ಮತ್ತೆ ಅವನು ಆ ನಗರದಲ್ಲಿ ತಿರುಗಾಡತೊಡಗಿದನು ಆಗ ಆ ಸರ್ವಮಯ ನರಸಿಂಹನನ್ನು ನೋಡಿ ದೈತ್ಯರಾಜನ ಪುತ್ರ ಪ್ರಹ್ಲಾದನು ರಾಜನಲ್ಲಿ ಈ ಮೃಗೇಂದ್ರನಾದರೂ ಜಗನ್ಮಯದಂತೆ ಕಂಡುಬರುವನು ಇವನು ಇಲ್ಲಿಗೆ ಏಕೆ ಬಂದಿರುವನು ಎಂದು ಕೇಳಿದನು ಆಗ ಪ್ರಹ್ಲಾದನು ಪುನಃ ಹೇಳಿದನು ಅಂದೆಯೇ ಇವನಾದರೂ ಭಗವಾನ್ ಅನಂತನಾಗಿದ್ದು ನರಸಿಂಹನ ರೂಪವನ್ನು ಧರಿಸಿ ನಿಮ್ಮ ನಗರದಲ್ಲಿ ಪ್ರವೇಶಿಸಿದಂತೆ ನನಗೆ ಅನಿಸುತ್ತದೆ ಏಕೆಂದರೆ ನನಗೆ ಇವನ ಮೂರ್ತಿಯು ಬಹಳ ವಿಕರಾಳವಾಗಿ ಕಂಡುಬರುತ್ತದೆ ಆದ್ದರಿಂದ ನೀವು ಯುದ್ಧದಿಂದ ದೂರ ಉಳಿದು ಇವನಿಗೆ ಶರಣಾಗಿರಿ ಇವನಿಗಿಂತ ಮಿಗಿಲಾದ ಬೇರೆ ಯಾವ ಯೋಧನೂ ತ್ರಿಲೋಕಗಳಲ್ಲಿ ಇಲ್ಲ ಆದ್ದರಿಂದ ನೀವು ಈ ಮೃಗೇಂದ್ರನ ಮುಂದೆ ಬಾಗಿ ಸ್ವ ರಾಜ್ಯವನ್ನು ಅನುಭವಿಸಿರಿ ತನ್ನ ಮಗನ ಮಾತನ್ನು ಕೇಳಿದ ಆ ದುರಾತ್ಮ ಹಿರಣ್ಯಕಶಿಪು ಆತನಲ್ಲಿ ಹೇಳುತ್ತಾನೆ ಮಗನೇ ಏನು ನೀನು ಭಯಗೊಂಡೆಯಾ ಎಂದು ಕೇಳಿ ದೈತ್ಯರ ಅಧಿಪತಿ ರಾಜ ವಿಶ್ ಹಿರಣ್ಯಕಶಿಪು ಮಹಾಬಲಿ ದೈತ್ಯರಿಗೆ ವೀರರೇ ನೀವು ಈ ಕುರೂಪು ಹುಬ್ಬು ಕಣ್ಣುಗಳುಳ್ಳ ಸಿಂಹನನ್ನು ಹಿಡಿದು ತನ್ನಿರಿ ಎಂದು ಆಜ್ಞಾಪಿಸಿದನು ಆಗ ಒಡೆಯರ ಅಪ್ಪಣೆಯಂತೆ ಆ ದೈತ್ಯರು ಮೃಗೇಂದ್ರನನ್ನು ಹಿಡಿಯಲು ಎಲ್ಲ ದೊಡ್ಡ ದೊಡ್ಡ ದೈತ್ಯರು ರಣಭೂಮಿಗೆ ನುಗ್ಗಿದರು ಆದರೆ ಅಗ್ನಿಯ ಮೇಲೆ ಎರಗಿದ ಪತಂಗಗಳು ಸುಟ್ಟು ಹೋಗುವಂತೆ ಆ ಎಲ್ಲ ದೈತ್ಯರು ಕ್ಷಣಾರ್ಧದಲ್ಲಿ ಸುಟ್ಟು ಬೂದಿಯಾಗಿ ಹೋದರು ದೈತ್ಯರು ಸುಟ್ಟು ಹೋದ ಬಳಿಕ ದೈತ್ಯ ರಾಜನು ಸಮಸ್ತ ಶಸ್ತ್ರ ಅಸ್ತ್ರ ಶಕ್ತಿ ವೃಷ್ಟಿ ಪಾಶ ಅಂಕುಶ ಹಾಗೂ ಪಾವಕ ಮೊದಲಾದವುಗಳಿಂದ ಆ ಮೃಗೇಂದ್ರನೊಂದಿಗೆ ಎದುರಿಸುತ್ತಿದ್ದನು ಹೀಗೆ ಬಹಳ ಕಾಲದವರೆಗೆ ಭಯಾನಕ ಯುದ್ಧವಾಯಿತು ಕೊನೆಗೆ ಆ ನರಸಿಂಹನು ಮುದ್ರದಂತೆ ಕಠೋರವಾದ ತನ್ನ ಅನೇಕ ಭುಜಗಳಿಂದ ಆ ದೈತ್ಯನನ್ನು ಹಿಡಿದು ತನ್ನ ತೊಣೆಯ ಮೇಲೆ ಮಲಗಿಸಿಕೊಂಡು ದಾನವನ ಮರ್ಮಸ್ಥಾನವನ್ನು ತನ್ನ ಹರಿತವಾದ ಉಗುರುಗಳಿಂದ ವಿದೀರ್ಣಗೊಳಿಸಿ ಎದೆಯನ್ನು ಸೀಳಿ ರಕ್ತದಿಂದ ತೊಯ್ದಿರುವ ಅವನ ಹೃದಯ ಕಮಲವನ್ನು ತೆಗೆದುಬಿಟ್ಟನು ಕ್ಷಣದಲ್ಲಿ ಅವನ ಪ್ರಾಣ ಪಕ್ಷಿಯು ಹಾರಿಹೋಯಿತು ಈ ರೀತಿಯಾಗಿ ಹಿರಣ್ಯಕಶಿಪು ವಿಶಿಷ್ಟವಾದ ವರವನ್ನು ಪಡೆದುಕೊಂಡಿದ್ದರು ಆ ಸಂದರ್ಭದಲ್ಲಿ ಭಗವಾನ್ ನರಸಿಂಹನು ಯಾವ ಬ್ರಹ್ಮ ಸೃಷ್ಟಿಯಲ್ಲೂ ಇರದಂತಹ ವಿಚಿತ್ರವಾದ ಸಿಂಹದ ಮುಖ ಮನುಷ್ಯನ ಶರೀರದಲ್ಲಿರುವಂತಹ ನರಸಿಂಹ ರೂಪವನ್ನು ಧರಿಸಿ ಬಂದು ಯಾವ ಶಸ್ತ್ರಗಳನ್ನೂ ಬಳಸದೆ ಕೇವಲ ಉಗುರಿನಿಂದಲೇ ಆತನನ್ನು ಘಾಸಿ ಘಾಸಿಪಡಿಸುತ್ತಾ ಹಗಲು ಅಲ್ಲದ ರಾತ್ರಿಯೋ ಅಲ್ಲದ ಸಂಧ್ಯಾ ಸಮಯದಲ್ಲಿ ಒಳಗೆ ಹೊರಗೆ ಕೆಳಗೆ ಮೇಲೆ ಎಲ್ಲೂ ಇರದ ಮನೆಯ ಹೊಸಿರಿನಲ್ಲಿ ಆತನನ್ನು ಮೇಲೂ ಕೆಳಗೂ ಇರದಂತೆ ತೊನೆಯ ಮೇಲೆ ಮಲಗಿಸಿಕೊಂಡು ಆತನ ಹೃದಯ ಕಮಲವನ್ನು ಕಿತ್ತು ಹಾಕುತ್ತಾನೆ ಆಗ ಭಗವಾನ್ ನರಸಿಂಹನು ಪದೇ ಪದೇ ಆಘಾತದಿಂದ ಇಡೀ ಶರೀರವು ಚೂರು ಚೂರಾಗಿ ಕಾಷ್ಟದಂತಿರುವ ದೈತ್ಯನನ್ನು ಬಿಟ್ಟು ಬಿಟ್ಟನು ಆಗ ಆ ದೇವಶತ್ರುವು ಸತ್ತು ಹೋದಾಗ ಅವನಿಗೆ ಅತ್ಯಂತ ಪ್ರಸನ್ನತೆ ಉಂಟಾಯಿತು ಅದೇ ಸಂದರ್ಭದಲ್ಲಿ ಪ್ರಹ್ಲಾದನು ಬಂದು ನರಸಿಂಹನ ಚರಣಗಳಲ್ಲಿ ಶಿರವನ್ನು ಚಾಚಿದನು ಆಗ ಅದ್ಭುತ ಪರಾಕ್ರಮಿ ವಿಷ್ಣುವು ಪ್ರಹ್ಲಾದನನ್ನು ಕರೆದು ಅವನನ್ನು ದೈತ್ಯರ ರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದನು ಹಾಗೂ ತಾನು ಅಂತರ್ಧಾನನಾದನು ಅನಂತರ ಪಿತಾಮಹರೆ ಆದಿ ಸಮಸ್ತ ಸುರೇಶ್ವರರು ಪರಮ ಸಂತೋಷಗೊಂಡು ತಮ್ಮ ಕಾರ್ಯವನ್ನು ಸಿದ್ಧಗೊಳಿಸಿದ ಪೂಜನೀಯ ಭಗವಾನ್ ವಿಷ್ಣುವನ್ನು ಅದೇ ದಿಕ್ಕಿನ ಕಡೆಗೆ ವಂದಿಸಿ ತಮ್ಮ ತಮ್ಮ ಧಾಮಗಳಿಗೆ ಹೊರಟು ಹೋದರು ವಿಪ್ರವರನೆ ಪ್ರಸಂಗವಶಾತ್ ನಾನು ರುದ್ರನಿಂದ ಅಂಧಕನ ಉತ್ಪತ್ತಿ ವರಾಹನಿಂದ ಹಿರಣ್ಯಾಕ್ಷನ ವಧೆ ನರಸಿಂಹನ ಕೈಯಿಂದ ಅವನ ಅಣ್ಣನಾದ ಹಿರಣ್ಯ ಹಿರಣ್ಯಕಶಿಪುವಿನ ವಿನಾಶ ಮತ್ತು ಪ್ರಹ್ಲಾದನಿಗೆ ಆದ ರಾಜಪ್ರಾಪ್ ರಾಜ್ಯಪ್ರಾಪ್ತಿಯನ್ನು ವರ್ಣಿಸಿರುವೆನು ದ್ವಿಜಶ್ರೇಷ್ಠನೇ ಇನ್ನು ನಾನು ಶಿವನ ಕೃಪೆಯಿಂದ ಪ್ರಾಪ್ತವಾದ ಅಂಧಕನ ಪ್ರಭಾವವನ್ನು ಶಂಕರನೊಂದಿಗೆ ಅವನ ಯುದ್ಧ ಬಳಿಕ ಅವನಿಗೆ ಗಣೇಶನ ಗಣಾತ್ ಗಣಾಧ್ಯಕ್ಷ ಪದವಿಯು ಹೇಗೆ ಪ್ರಾಪ್ತವಾಯಿತು ಎಂಬ ಕಥೆಯನ್ನು ವರ್ಣಿಸುವೆನು ಕೇಳು ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ದೇಹಿ ಮೇ ನಮಸ್ಕಾರ